ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಜೋಡಿಸುವಂತೆ ಹಾಗೂ ರಾಮದುರ್ಗ ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ರೈತರು ಮತ್ತು ಸಾರ್ವಜನಿಕರ ಕೆಲಸಗಳು ಬಹಳ ವಿಳಂಬ ಆಗುತ್ತಿರುವುದನ್ನು ತಡೆದು ಬೇಗನೆ ಕೆಲಸ ಮಾಡಿಕೊಡುವ ಕುರಿತು ಒತ್ತಾಯಿಸಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಸಂಸ್ಥೆಯ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳಿಂದ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಜ್ಯಾಧ್ಯಕ್ಷ, ರೈಲು ಹೋರಾಟ ಸಮಿತಿ ಅಧ್ಯಕ್ಷ ಬಿಯು ಬೈರಕ್ದಾರ್ ಮಾತನಾಡಿ, ರಾಮದುರ್ಗದಲ್ಲಿ ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ರೈತರು ಮತ್ತು ಸಾರ್ವಜನಿಕರ ಕೆಲಸಗಳು ಬಹಳ ವಿಳಂಬ ಆಗುತ್ತಿರುವುದನ್ನು ತಡೆದು ಬೇಗನೆ ಕೆಲಸ ಮಾಡಿಕೊಡಬೇಕು ಹಾಗೂ ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗಕ್ಕಾಗಿ ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ವೆ ಆಗಿದೆ, ಇನ್ನುವರೆಗೂ ಯಾವುದೇ ಕೆಲಸ ಪ್ರಾರಂಭ ಆಗಿಲ್ಲ ಮತ್ತು ಈಗ ಸರ್ವೆ ಆಗಬೇಕು. ಬೇಗನೆ ರೈಲು ಮಾರ್ಗ ಪ್ರಾರಂಭ ಮಾಡಲು ಕೇಂದ್ರ ಸರ್ಕಾರ ಅನುಮತಿ ನೀಡಬೇಕು. ಒಂದು ತಿಂಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ಳಲಾಗುವುದು ಎಂದು ನುಡಿದರು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, R news Kannada.
ನಮ್ಮ ಅತ್ಯುತ್ತಮವಾದಂತಹ ಮನವಿ ಇದು. ಹೊಸ ರೈಲು ಮಾರ್ಗ ಅಂತ ಹೇಳಿ ನೀವೇನು ತಗೊಂಡ್ ಬಂದಿದ್ದೀರಿ. ಸೊ ನೀವೆಲ್ಲ ಆಲ್ರೆಡಿ ಡಿಸ್ಕಸ್ ಮಾಡಿದ್ರಿ, ನಮ್ಮ ತಾಲೂಕು ಬಗ್ಗೆ ಹೇಳಿದ್ರಿ, ಏನೇನು ತಾಲೂಕಲ್ಲಿ ಸಮಸ್ಯೆಗಳಿದಾವೆ, ಯಾಕೆ ಯಾಕೆ ಇದು ರೈಲು ಮಾರ್ಗ ನಮಗೆ ತುಂಬಾ ಅವಶ್ಯಕ ಅಂತೇಳಿ ತುಂಬಾ ಸರಳವಾಗಿ ಹೇಳಿದ್ರಿ ನೀವೆಲ್ಲ. ಸೊ ಈ ಮಹತ್ವಾಕಾಂಕ್ಷೆ ಏನು ಯೋಜನೆ ಇದೆ ನಮ್ಮ ತಾಲೂಕಿಗೆ ಬರಲಿ ಅಂತಕ್ಕಂಥದ್ದು ನಮ್ದು ಆಸೆ. ಯಾಕಂತಂದ್ರೆ ಒಂದು ರೈಲು ಮಾರ್ಗ ಒಂದು ತಾಲೂಕನ್ನ ತುಂಬಾ ಎತ್ತರ ಮಟ್ಟಕ್ಕೆ ತಗೊಂಡು ಹೋಗ್ತದೆ ಅಂತ ಹೇಳಿ ಹಲವಾರು ತಾಲೂಕುಗಳಲ್ಲಿ ನಾವು ನೋಡಿದೀವಿ. ಸೊ ಅಂತ ಕೆಲಸ ನಮ್ಮ ತಾಲೂಕಲ್ಲಿ ಆಗ್ಲಿ ಅಂತ ಹೇಳಿ ನೀವೇನು ಎಲ್ಲಾ ಸಂಘಟನೆಯವರು ಕೂಡಿ ಒಂದು ಆಶಾಭಾವನೆ ಇಟ್ಕೊಂಡು ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಇದು ಮೊದಲನೇ ವಿಚಾರ. ಈ ಮನವಿಯನ್ನ ನಾವು ಕೂಡಲೇ ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸುವಂತ ಕೆಲಸವನ್ನು ನಾವು ಕೂಡಲೇ ಮಾಡ್ತೀವಿ. ಸೊ ಇನ್ನೊಂದು ಎರಡನೇ ವಿಷಯ ಒಂದು ಹೇಳಿದ್ರಿ ನೀವು, ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ಕೆಲಸಗಳ ವಿಳಂಬ ಬಗ್ಗೆ ಹೇಳಿದ್ರಿ. ಸೊ ನಾವಿದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಸೊ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಕೇವಲ ನಮ್ದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲದೆ ತಾಲೂಕಿನಲ್ಲಿ ಬರ್ತಿರ್ತಕ್ಕಂತಹ ಹಲವಾರು ಇಲಾಖೆಗಳು ಅಲ್ಲಿ ಏನೇನು ಸಮಸ್ಯೆಗಳಿದಾವೆ, ನಾವೇನೋ ಮೀಟಿಂಗ್ ಕರೆದು ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದಾವೆ ಕೂಡಲೇ ನಾವು ಪರಿಗಣಿಸ್ತೀವಿ. ಪರಿಗಣಿಸಿ ಏನೇನು ಮಾಡಬೇಕು ಆ ಸಮಸ್ಯೆಗಳನ್ನ ಪರಿಹರಿಸ್ಲಿಕ್ಕೆ ಅಂತ ಅಂತ ಹೇಳಿ ನಾವೆಲ್ಲರಿಗೂ ಒಂದು ಡೈರೆಕ್ಷನ್ ಕೊಡ್ತೀವಿ. ಇದನ್ನ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ. ಸೊ ಈ ಮನವಿಯನ್ನ ನಾನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಸೊ ಎಲ್ಲರೂ ಇಲ್ಲಿವರೆಗೂ ಸಂಯಮದಿಂದ ಈ ಮನವಿಯನ್ನ ನಮ್ಮ ಆಫೀಸಿಗೆ ಸಲ್ಲಿಸಿದ್ದೀರಿ. ಸೊ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಪ್ರತಿ ತಿಂಗಳು ಇಪ್ಪತ್ತೊಂಬತ್ತು.